ಸನ್ಮಾನ್ಯ AICC ಅಧ್ಯಕ್ಷರಾಗಿರುವಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರ ಮೊದಲನೇದಾಗಿ ನಾನು ಅವರ ಹೇಳಿಕೆಯನ್ನು ಸಂಪೂರ್ಣವಾಗಿ ಖಂಡಿಸ್ತೀನಿ. ದೇಶಭಕ್ತರನ್ನ ರಾಷ್ಟ್ರೀಯತೆಗೆ ಪ್ರಾಣವನ್ನು ಕೊಟ್ಟು ದೇಶದ ರಕ್ಷಣೆಗಾಗಿ, ಐಕ್ಯತೆಗಾಗಿ, ಅಖಂಡತೆಗಾಗಿ ತಮ್ಮ ಪ್ರಾಣಾರ್ಪಣೆಯನ್ನು ಮಾಡಿರುವಂಥ, ತ್ಯಾಗ ಬಲಿದಾನವನ್ನು ಮಾಡಿರುವಂಥ ಒಂದು ಸಂಘಟನೆಯ ಬಗ್ಗೆ ಪ್ರಸ್ತುತವಾಗಿಯೂ ಎಲ್ಲ ಕಾಲದಲ್ಲೂ ಇಂತಹ ವಿಚಾರಗಳನ್ನು ಕೈಗೆತ್ತಿಕೊಂಡು ದೇಶ ಮೊದಲು ಅನ್ನುವಂಥ ಸ್ಪಷ್ಟತೆಯಲ್ಲಿ ಕಾರ್ಯನಿರ್ವಹಿಸ್ತಿರುವಂಥ ರಾಷ್ಟ್ರೀಯ ಪಕ್ಷವೇ ಭಾರತೀಯ ಜನತಾ ಪಾರ್ಟಿ ಮತ್ತು ನಮ್ಮ ಪರಿವಾರಗಳು. ಇವತ್ತೆಲ್ಲೋ ಒಂದು ಕಡೆ ರಾಜಕೀಯ ಹೇಳಿಕೆಯನ್ನು ಕೊಡಬೇಕು ಅನ್ನುವಂಥ ಉದ್ದೇಶದಲ್ಲಿ ಇಂಥ ತಾಲಿಬಾನರು ಅಂತ ಹೇಳಿರುವಂಥ ನಿಜಕ್ಕೂ ದುಃಖಕರ. ಇಂಥ ಹಿರಿಯ ನಾಯಕರು ಇಂಥ ಹೇಳಿಕೆಯನ್ನು ಇವತ್ತು ಕೊಡ್ತಿರುವಂಥದ್ದು ಸಂಪೂರ್ಣವಾಗಿ ಖಂಡನೀಯವಾಗಿರುವಂಥದ್ದು. ಇಂಥ ಕೀಳು ಮಟ್ಟದ ಅಪ್ರಸ್ತುತವಾಗಿರುವಂಥ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ತಾಲಿಬಾನ್ ಅನ್ನುವಂಥದ್ದನ್ನ ಸಂಸ್ಕೃತಿಯನ್ನು ಬೆಳೆಸಿದವರು, ಹುಟ್ಟಾಕ್ದವರು ನಮ್ಮ ದೇಶದಲ್ಲಿ, ನಮ್ಮ ಸಮಾಜದಲ್ಲಿ ಅಂದರೆ ಅದು congress ಪಕ್ಷದವರು. ಇವತ್ತು ಖಾಲಿಸ್ತಾನದಲ್ಲಾಗಿರಲಿ, ಶ್ರೀಲಂಕಾದಲ್ಲಾಗಿರಲಿ, ಇವತ್ತು ಯಾವುದೇ ರಾಜ್ಯದಲ್ಲಾಗಲಿ, ಕಾಶ್ಮೀರ್ನಲ್ಲಾಗಿರಲಿ, ನಾರ್ತ್ ಈಸ್ಟ್ನಲ್ಲಾಗಲಿ, ಇವತ್ತೆಲ್ಲ ರಾಜ್ಯಗಳಲ್ಲೂ ಭಯೋತ್ಪಾದನೆಯನ್ನು ಪ್ರಚೋದನೆಯನ್ನು ಕೊಟ್ಟು ಸಹಕಾರ ಕೊಟ್ಟು ಬೆಳೆಸಿದಂಥವ್ರು ಇತಿಹಾಸದಲ್ಲಿ ಎಲ್ಲ ನೋಡ್ಕೊಂಬಂದರು congress ಪಕ್ಷದವರು. ಇಂಥ ತಾಲಿಬಾನ್ ಸಂಸ್ಕೃತಿಗೆ ಪ್ರೋತ್ಸಾಹವನ್ನು ಕೊಟ್ಟು ಸಹಕಾರವನ್ನು ಕೊಟ್ಟಿರೋರು PFI ಅಂತ ಸಂಘಟನೆಗೆ ಅವರ ಮೇಲೆ ದಾಖಲೆ ಆಗಿದ್ದಂಥ ಕೇಸ್ಗಳನ್ನ ವಿಡ್ರಾ ಮಾಡುವಂಥವ್ರು congress ಸರ್ಕಾರದವರು. ಹಾಗಾಗಿ ಒಟ್ಟಾರೆ ಇವರು ಭಯೋತ್ಪಾದಕರ ಪೋಷಣೆ ಮಾಡುವಂಥ ಒಂದು ರಾಜಕೀಯ ಪಕ್ಷ congress ಪಕ್ಷ.
ಸರ್, ಪ್ರಧಾನಿ ನರೇಂದ್ರ ಮೋದಿ ಅವರು ಇತ್ತೀಚಿನ ರೈತರ ಆತ್ಮಹತ್ಯೆಗಳು, ಪ್ರಧಾನಿ ನರೇಂದ್ರ ಮೋದಿ ಅವರು ರೈತರ ರಕ್ತವನ್ನು ಕುಡಿದು ಹೋಗ್ತಾರೆ ಅನ್ನೋ ಒಂದು ಮಾತನ್ನು ಹೇಳಿದ್ದಾರೆ ಸಿದ್ದರಾಮಯ್ಯ.
ರೈತರ ವಿರೋಧಿ ಅಂದ್ರೆ ಸಿದ್ದರಾಮಯ್ಯನವರು. ರೈತರು ಅಂದ್ರೆ ಅವ್ರಿಗೇನಾಗುತ್ತೋ ಗೊತ್ತಿಲ್ಲ. ರೈತರನ್ನ ವಿರೋಧಿಸುವಂಥವ್ರು, ರೈತರ ಕಲ್ಯಾಣವನ್ನ ಯಾವತ್ತೂ ಬಯಸಿದಂಥದವರು ಸನ್ಮಾನ್ಯ ಸಿದ್ದರಾಮಯ್ಯನವರು. ಒಂದು ಸಾಲ ಮನ್ನಾ ಮಾಡಬೇಕು ಅಂದ್ರೂ ಆ ಮನಸ್ಸಿಲ್ಲದೆ ಇದ್ದವರು ಸನ್ಮಾನ್ಯ ಸಿದ್ದರಾಮಯ್ಯನವರು. ಅವರ ಒಂದು ಅವಧಿನಲ್ಲಿ ಹೆಚ್ಚಿನ ಆತ್ಮಹತ್ಯೆ ಆಗಿದ್ದು ಇಡೀ ದೇಶದಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯನವರ ಕಾಲದಲ್ಲೇ.
ಇವತ್ತು ರೈತರ ಬಗ್ಗೆ ಮಾತಾಡುವಂಥ ಯಾವ ನೈತಿಕತೆಯನ್ನು ಅರ್ಹತೆಯನ್ನು ಇಲ್ಲದವರು ಸನ್ಮಾನ್ಯ ಸಿದ್ದರಾಮಯ್ಯನವರು. ಇವತ್ತು ಅಲ್ಲ ಸಲ್ಲದ ನಿರಾಧಾರವಾಗಿ ಆಪಾದನೆಯನ್ನು ಮಾಡ್ತಿರುವಂಥವ್ರು ಸನ್ಮಾನ್ಯ ಸಿದ್ದರಾಮಯ್ಯನವರು. ಇವತ್ತು ರೈತರ ಪೂರಕವಾಗಿ ಯಾವ ಕೆಲಸ ಕಾರ್ಯವನ್ನು ಮಾಡದೆ ಅಂತವರು ನಮ್ಮ ಸನ್ಮಾನ್ಯ ಸಿದ್ದರಾಮಯ್ಯನವರು. ಹಾಗಾಗಿ ರೈತರ ವಿಚಾರದಲ್ಲಿ ಅವರ ಹೇಳಿಕೆಯನ್ನ ನಿರಾಧಾರವಾಗಿ ರಾಜಕೀಯ ಪ್ರೇರಿತವಾಗಿ ಹೇಳಿಕೆಯನ್ನು ಕೊಡ್ತಿರುವಂಥದ್ದನ್ನ ಸಂಪೂರ್ಣವಾಗಿ ಖಂಡಿಸ್ತೇನೆ.